ನಮಸ್ಕಾರ. ಇವತ್ತು ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ವತಿಯಿಂದ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಸಂಪತ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ಪ್ರೆಸ್ ಮೀಟನ್ನು ನಾವು ಮಾಡ್ತಾ ಇದ್ವಿ. ಉದ್ದೇಶ ಏನಂತಂತಂದರೆ, ಒಂದು ಪ್ರಧಾನಮಂತ್ರಿಯವರು ಬಂದು ಉದ್ಘಾಟನೆ ಮಾಡ್ತಾ ಇರುವಂಥ ವಿಚಾರ, ಆ ವಿಚಾರದಲ್ಲಿ ಸಂಸದರಾದಂತಹ ತೇಜಸ್ವಿ ಸೂರ್ಯ ಅವರು ನಾವೇ ಮಾಡಿರೋದು, ಬಿ ಜೆ ಪಿ ಸರ್ಕಾರನೇ ಮಾಡಿರೋದು, ಇದರ ಕೊಡುಗೆ ಹೆಚ್ಚು ಕೇಂದ್ರ ಸರ್ಕಾರಕ್ಕೆ ಸಲ್ಲುತ್ತೆ ಅನ್ನೋ ರೀತಿಯಲ್ಲಿ ಪುಂಖಾನುಪುಂಖ ಆದಂತಹ ಹೇಳಿಕೆಗಳನ್ನು ಕೊಟ್ಟರು. ಇದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಇದು ರಾಜ್ಯ ಸರ್ಕಾರ ಫಿಫ್ಟಿ ಪರ್ಸೆಂಟು ಮತ್ತು ಕೇಂದ್ರ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಕೊಟ್ಟಿದ್ದಾರೆ ಅನ್ನೋದನ್ನು ಒಂದು ಅರ್ಥ ಆಗ್ತಾ ಇಲ್ಲ. ಎರಡನೇ ವಿಚಾರ, ಬಿ ಜೆ ಪಿನ ಅನೇಕ ನಾಯಕರು ಹೇಳ್ತಾ ಇರೋಂಥದ್ದು ಅಂದರೆ ಇದು ಬಿ ಜೆ ಪಿ ಕೊಡುಗೆ ಅಂತ ಹೇಳ್ತಾ ಇದ್ದಾರೆ. ಇದು ರಾಜ್ಯದ ಕೊಡುಗೆ ಅನ್ನೋದನ್ನು ನಮ್ಮ ರಾಜ್ಯಕ್ಕೆ, ನಮ್ಮ ನಮ್ಮ ಬೆಂಗಳೂರು ಗ್ರಾಮಕ್ಕೆ ಈ ಸೌಲಭ್ಯ ನಾವು ತಂದು ಕೊಡ್ತಾ ಇದ್ವಿ. ಎಲ್ಲ ಪಕ್ಷಗಳ ಕೊಡುಗೆ ಇದೆ, ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷದ ಕೊಡುಗೆ ಅನ್ನೋದನ್ನು ಅವ್ರು ಅರ್ಥ ಮಾಡ್ಕೊಳ್ಬೇಕು ಅಂತ ಒಂದು ವಿಚಾರ. ಎರಡನೇ ವಿಚಾರ, ಇವತ್ತೇನು ನಿನ್ನೆ ರಾಹುಲ್ ಗಾಂಧಿಯವರು ಬಂದು ಮತಗಳ್ಳತನದ ಬಗ್ಗೆ ಒಂದು ದೊಡ್ಡ ಸಮಾವೇಶವನ್ನು ಮಾಡಿ ಜಾಗೃತಿ ಮೂಡಿಸುವಂಥ ಕೆಲಸ ಏನು ಮಾಡಿದ್ದಾರೆ. ನಿನ್ನೆ ಸಮಾವೇಶ ಆದ ನಂತರ ಹಲವು ಬಿ ಜೆ ಪಿ ನಾಯಕರು, ಅರ ಅರವಿಂದ ಲಿಂಬಾವಳಿ ಆಗ್ಬೋದು, ಮತ್ತು ಅಶೋಕ್ ಅವರಾಗ್ಬೋದು, ಮತ್ತು ತೇಜಸ್ವಿ ಸೂರ್ಯ ಅವರಾಗ್ಬೋದು, ಮತ್ತು ಅದ್ರ ಜೊತೆಗೆ ಜೆ ಡಿ ಎಸ್ ನಾಯಕರುಗಳ ಒಂದು ರೀತಿಯಲ್ಲಿ ಹೆಂಗೆ ಹೇಳ್ತಾ ಇದ್ದಾರೆ ಅಂತಂದರೆ, ಇದ್ರ ಉದ್ದೇಶ ಏನು, ಚುನಾವಣೆ ಆಯೋಗ ಮಾಡ್ತಾ ಇರುವಂಥ ಲೋಪದೋಷಗಳನ್ನು ಮನವಿ ಮಾಡಿಸುವಂಥ ಕೆಲಸ ಮಾಡ್ತಾ ಇರೋದು. ಚುನಾವಣೆಗೆ ಹೇಗೆ ಮಿಸ್ಟೇಕ್ ಮಾಡ್ತಾ ಇದೆ, ಹೇಗೆ ಮ ನಕಲಿ ಮತಗಳನ್ನು ಕ್ರಿಯೇಟ್ ಆಗ್ತಾ ಇದೆ, ಯಾವ ಒಂದು ಯಾರ ಪ್ರಭಾವ ಇದೆ ಇಲ್ಲಿ ಅನ್ನೋದನ್ನು ಮನವರಿಕೆ ಮಾಡಿ ಜಾಗೃತಿ ಮೂಡಿಸುವಂಥ ಕೆಲಸ ರಾಹುಲ್ ಗಾಂಧಿಯವರು ಮಾಡಿರೋದು. ಇವರು ಜಾ ಇಲ್ಲಿ ಇವರೇ ಹೇಳ್ತಾ ಇದ್ದಾರೆ, ಅಶೋಕ್ ಅವರು ಮತ್ತು ಅರವಿಂದ್ ಲಿಂಬಾವಳಿ ಅವರು ಹೇಳ್ತಾ ಇದ್ದಾರೆ, ನಮ್ಮ ಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲೇ ಕ್ಷೇತ್ರದಲ್ಲಿ ಉದಾಹರಣೆ ಸ ಸಂಡೂರು ಹೇಳಿದ್ದಾರೆ, ಮಸ್ಕಿ ಹೇಳಿದ್ದಾರೆ, ಮತ್ತು ವರುಣ ಕ್ಷೇತ್ರ ಮೂರು ವಿಚಾರಗಳು ಹೇಳಿದ್ದಾರೆ. ಈಗ ಅಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆಯಲ್ಲ, ಆಗ ನಮ್ಮ ಮತಗಳು ಹೋಗಿದೆಯಲ್ಲ, ಮತ್ತು ನಮ್ಮ ಮತಗಳು ಎಲ್ಲೋಯ್ತು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಆ ಪ್ರಶ್ನೆ ಮಾಧ್ಯಮದವ್ರು ಕೇಳಿದಾಗ ಅವ್ರು ಹೇಳ್ತಾ ಇದ್ದಾರೆ, ಮಾಧ್ಯ ಎಲೆಕ್ಷನ್ ಕಮಿಷನರ್ಗೆ ಕೇಳಿ ಅಂತ ಹೇಳ್ತಾರೆ. ಹಂಗಾದ್ರೆ ನಾವು ಕೇಳ್ತಾ ಇರೋದು ಎಲೆಕ್ಷನ್ ಕಮಿಷನರ್ಗೆ ಕೇಳ್ತಾ ಇರೋದು, ಪಕ್ಷನೂ ಕೇಳ್ತಾ ಇರೋದು ಎಲೆಕ್ಷನ್ ಕಮಿಷನರ್ಗೆ. ರಾಹುಲ್ ಗಾಂಧಿ ಅವರು ಕೇಳ್ತಾ ಇರೋದು ಎಲ್ಲಿ ಮಿಸ್ಟೇಕ್ ಆಗ್ತಾ ಇದೆ ಅನ್ನೋದನ್ನು ಕೇಳ್ತಾ ಇರೋದು. ನೀವು ಅದನ್ನು ಎಲ ಕಮಿಷನರ್ ಎಲೆಕ್ಷನ್ ಕಮಿಷನರ್ ಕೇಳಬೇಕು. ಅದು ಬಿಟ್ಬಿಟ್ಟು ಕಾಂಗ್ರೆಸ್ ಪಕ್ಷದ ಮೇಲೆ ನೀವು ಆರೋಪ ಮಾಡೋದು ಸರಿ ಇಲ್ಲ. ಜನನೇ ಇದಕ್ಕೆ ಉತ್ತರ ಕೊಡ್ತಾರೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.